ಏ ಹಲೋ ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಸ್ವಾಗತ ಸುಸ್ವಾಗತ ಹೊಸ ವಿಡಿಯೋಗೆ. ಇವತ್ತಿನ ಒಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಸೊ ಭಾಳ ದಿನ ಆಯಿತು ವಿಡಿಯೋ ಹಾಕ್ಲಾರ್ದೆ. ಸೊ ಜಾಸ್ತಿ ಏನಪ್ಪ ಅಂದರೆ ನನಗೆ ಜಾಸ್ತಿ ಅಂದರೆ ಜಾಸ್ತಿ ವರ್ಕ್ ಇತ್ತು ಈ ವರ್ಷ. ಈ ವರ್ಷ ವಿಡಿಯೋ ಮಾಡೋದೇ ಆಗಲಿಲ್ಲ. ಮತ್ತು ನನಗೆ ಈ ವರ್ಷ ಏನೇನಾಗಿದೆ ಏನೇನಿಲ್ಲ ಅಂತ ವಿಡಿಯೋ ಹೋದಂಗೆಲ್ಲ ಹೇಳ್ತಾ ಹೋಗೋಣ. ಸೊ ಇವತ್ತಿನ ಒಂದು ವಿಡಿಯೋದ ಟಾಪಿಕ್ ಬಂದು ಗೈಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಒನ್ ಡೇ ಟ್ರಿಪ್ ಹೊಂಟೀವಿ ಸೊ ನಮ್ಮ ಸಂಕೇತ್ ಕಾಲೇಜ್ ಆಫ್ ಮ್ಯಾನೇಜ್ಮೆಂಟ್ ಕಡೆಯಿಂದ. ಸೊ ಇವತ್ತು ನಾವು ನಮ್ಮ ಫ್ರೆಂಡ್ಸು ನಮ್ಮ ಸರ್ಸ್ ಜೊತೆ ಸೇರಿ ಇವತ್ತು ಒನ್ ಡೇ ಟ್ರಿಪ್ನ ಮಾಡ್ತಾ ಇದ್ದೀವಿ. ಒನ್ ಡೇ ಟ್ರಿಪ್ ನಾವು ಎಲ್ಲೆಲ್ಲಿ ಹೋಗ್ತಾ ಇದ್ದೀವಿ ಅಂದರೆ, ಒಂದು ಒಂದನೇ ಪ್ಲೇಸ್ ಹೋಗೋದು ನಾವು ಅಂಜನಾದ್ರಿ ಬೆಟ್ಟ. ಅದಾದ ನಂತರ ನಾವು ಹಂಪಿಗೆ ಹೋಗ್ತೀವಿ. ಅದಾದ ನಂತರ ನಾವು ಕಮಲಾಪುರಲ್ಲಿ ಬರ್ತಕ್ಕಂಥ ಜೂ ಜೂ ಇದೆ ಅಲ್ಲ ಗೈಸ್, ಅಲ್ಲಿ ಯಾವುದದು ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಜೂ ಅಂತ. ಸೊ ಆ ಒಂದು ಜೂಗೆ ನಾವು ಹೋಗ್ತೀವಿ. ಆ, ಅದಾದ ನಂತರ ತುಂಗಭದ್ರಾ ಡ್ಯಾಮ್ ನೋಡಿಕೊಂಡು ನಾವು ವಾಪಸ್ ಬರ್ತೀವಿ. ಇಷ್ಟು ಇವತ್ತಿನ ಪ್ಲ್ಯಾನು. ಸೊ ಇವತ್ತಿನ ಪ್ಲಾ ಪ್ಲ್ಯಾನಿನ ಪ್ರಕಾರ ನಡೀತಾ ಇದೆ. ಸೊ ಎಲ್ಲ ನೀರು ತುಂಬ್ಕೊಂಡು, ಸೊ ಬಸ್ ನಿಂತ್ಕೊಂಡು ಅಲ್ಲಿ ಇಲ್ಲಿ ನಿಂದಿರ್ಸ್ಕೊಂಡು ಹೋಗ್ತಾ ಇದೀವಿ. ಸೊ ನೋಡ್ಬೋದು ನಮ್ಮ ಫ್ರೆಂಡ್ಸ್ ಎಷ್ಟು ಆ್ಯಕ್ಟಿವ್ ಆಗಿದ್ದಾರೆ ಅಂತ. ಸೊ ಈ ಒಂದು ಟ್ರಿಪ್ಗೆ ಯಾರೆಲ್ಲ ಬಂದಿದ್ದಾರೆ, ಒಂದು ತೌಸಂಡ್ ಡೇಸ್ ಮೆಮೊರಬಲ್ ಆಗುವಂಥ ಒಂದು ವಿಡಿಯೋನ ಮಾಡಿದ್ದೀನಿ. ಸೊ ಎಲ್ಲರೂ ಸಪೋರ್ಟ್ ಮಾಡಿದ್ದೀರ ಒಂದು ವಿ- ಒಳ್ಳೆ ವಿಡಿಯೋ ಮಾಡೋಕ್ಕೆ. ಸೊ ಎಲ್ರಿಗೂ thanks ಹೇಳ್ತೀನಿ ಮೊದಲನೇದಾಗಿ. ಸೊ ನೋಡಿ ಗಾಯ್ಸ್, ಈಗ ವ್ಲಾಗ್ನ ಶುರು ಮಾಡೋಣ. ಈಗಾಗಲೇ ಶುರುವಾಗಿದೆ vlog. So first place first ಪ್ಲೇಸ್ಗೆ ಹೋಗೋಕ್ಕಿಂತ ಮುಂಚೆ ನಾವು ಒಂದು ಸ್ವಲ್ಪ ನಾಷ್ಟ ಮಾಡಿದ್ದಿಲ್ಲ. ಸೊ ಬೆಳಗ್ಗೆ ಆ, ಆರು ಗಂಟೆ ಏಳು ಗಂಟೆಗೆ ಬಿಟ್ಟಿವಿ ನಾವು. ಶ್ರೀಪುರಂ ಜಂಕ್ಷನಿಂದ ಸೀದಾ ಎಲ್ಲಿಗೆ ಹೋಗಿದ್ವಿ ಅಂದರೆ ಇಲ್ಲಿಗೆ ಅಂಜನಾದ್ರಿ ಬೆಟ್ಟಕ್ಕೆ ಹೋಗಬೇಕು. ಸೊ ಆ ಒಂದು ಪ್ಲೇಸಲ್ಲಿ ಹೋಗಿ ನಾಷ್ಟ ಮಾಡಬೇಕು. ನಾಷ್ಟ ಮಾಡಿಕೊಂಡು ಸೀದಾ ಏನು ಮಾಡಬೇಕು, ನಾವೀಗ ಅಂಜನಾದ್ರಿ ಬೆಟ್ಟಕ್ಕೆ ಬಂದೀವಿ. ಅಂಜನಾದ್ರಿ ಬೆಟ್ಟಕ್ಕೆ ಬಂದಿದ್ದೀವಿ. ಸೊ ಈಗ ಒಂದು ಗ್ರೂಪ್ ಫೋಟೋ ಎಳಿಬೇಕಲ್ಲ, ಸೊ ಒಂದು ಗ್ರೂಪ್ ಫೋಟೋ ಎಳ್ಕೊಂಬೋಣ ಮೊದಲನೇದಾಗಿ. ಇಲ್ಲಿ ನೋಡ್ಬೋದು ಗೈಸ್, ಗ್ರೂಪ್ ಫೋಟೋ ಎಷ್ಟು ಚೆನ್ನಾಗಿದೆ ಅಂತ. ಗ್ರೂಪ್ ಫೋಟೋ ಆದ ನಂತರ ನಾವು ನೆಕ್ಸ್ಟು ಅಂಜನಾದ್ರಿ ಬೆಟ್ಟ ಏರ್ತಾ ಇದ್ದೀವಿ. ಈಗ ನಾನು ಏರ್ತಾ ಇದ್ದೀನಿ, ಇಲ್ಲಿ ಬರ್ತಾ ಇದ್ದಾರೆ ನಮ್ಮ ಕಾಲೇಜ್ ಫ್ರೆಂಡ್ಸ್ ಎಲ್ಲರೂ. ಸೊ ಹಂಗೆ ಮುಂದೆ ಹೋಗೋಣ ಬನ್ನಿ. ಜೈ ಶ್ರೀರಾಮ್ ಅಂತ ನೀವು ಒಂದ್ಸಲ ಅನ್ನಿ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಸೊ ಇದಾದ ನಂತರ ನಾವು ಬೆಟ್ಟ ಹತ್ಕೊಂತ ಮೇಲೆ ಹೋದ್ವಿ. ಸೊ ಮೇಲೆ ಹೋಗ್ತಾ ಹೋಗ್ತಾ ನಾನು ನಮ್ಮ ಬಸ್ ಎಲ್ಲಿದೆ ಅಂತ ಹಂಗೆ ಒಂದು ಸ್ವಲ್ಪ ಕಣ್ಣಾಕಿದೆ. ನಮ್ಮ ಬಸ್ ಕಾಣ್ತು, ಸಂಕೇತ್ ಕಾಲೇಜ್ ಬಸ್ ಅಲ್ಲಿದೆ ನೋಡಿ, ಸ್ಕೂಲ್ ಬಸ್ಸು. ಸೊ ಬಸ್ ನೋಡ್ಕೊಂಡು ಸೊ ಏನಾಯ್ತಂದರೆ ಮೇಲೆ ಬಂದ ಘಟನೆ ಒಬ್ರಿಗೆ ಏನಾಯ್ತಪ್ಪ ಅಂತಂದರೆ ವೀಕ್ನೆಸ್ ಆಗಿ ತಲೆ ತಿರುಗಿ ಬಿದ್ದರು. ಸೊ ಅದೊಂದು ಸ್ವಲ್ಪ ದೊಡ್ಡ ಕತೆ ಆಗಿ <laughs> ಅವತ್ತಿನ ದಿನ ಟೂರ್ ಕ್ಯಾನ್ಸಲ್ ಆಯ್ತು ಅಂದ್ಕೊಂಡಿದ್ದೆ. ದೇವ್ರ ದಯದಿಂದ ದೇವರು ದೊಡ್ಡ ದೇವ್ರ ಥರ ಬಂದು ಕಾಪಾಡಿ ನಮ್ಮನ್ನ ಬೆಟ್ಟದಿಂದ ಇಳಿಸ್ಕೊಂಬಂದು, ಸೊ ಅಲ್ಲಿಂದ ಅಷ್ಟು ಮೇಲೆ ಹೋಗಿದ್ವಿ. ಅಂಜನಾದ್ರಿ ಬೆಟ್ಟ ಎರಡನೇ ಸಲ ನಾನು ಬರೋದಿಲ್ಲಿ. ಅಂಜನಾದ್ರಿ ಬೆಟ್ಟ ಬಂದು ಮೊದಲನೇ ಸಲ ಪ್ರಸಾದ ಉಂಡಿದ್ದು. ಸೊ ಅದಾದ ನಂತರ ನಾವು ನೆಕ್ಸ್ಟ್ ಪ್ಲೇಸ್ಗೆ ಹೋಗ್ತಾ ಇದೀವಿ. ನಾವು ಈಗ ನಮ್ಮ ಪಯಣ ಹಂಪಿಯ ಕಡೆಗೆ. ನೋಡ್ಬೋದು ಎಲ್ಲರೂ ಎಷ್ಟು ಆ್ಯಕ್ಟಿವ್ ಆಗಿದ್ದಾರೆ ಅಂತ ಒಂದೇ ಟ್ರಿಪ್ಪಲ್ಲಿ. ನನಗೂ ಕೂಡ ತುಂಬ ಸಂತೋಷ ಆಯಿತು. ಯಾಕಂತಂದರೆ ನಾನು ಕಾಲೇಜಲ್ಲಿ ಯಾವುದೇ ಒಂದು ಟ್ರಿಪ್ ಮಾಡಲಿ, ಇಲ್ಲಿ ನೋಡ್ಬೋದು ಇವರು ನಂದು ಒಂದು ವಿಡಿಯೋ ಮಾಡಂದರು. ಸೊ ಅದಕ್ಕೆ ಕರೆಕ್ಟಾಗಿರ್ತಕ್ಕಂಥ ಒಂದು ವಿಡಿಯೋ ಮಾಡಿದ್ದೀನಿ. ಇವರು ನಮಗೆ ಏನಪ್ಪ ಅದು ಹಣ್ಣು ನಮಗೆ ಕೊಳ್ಳಾರ್ದ ತಾವೇ ತಿನ್ನಕತ್ತಾರ.
ನೋಡ್ಬೋದು ಗಾಯ್ಸ್, ಈಗ ಮುಂದೆ ಮುಂದೆ ಹೊಂಟಿದೀವಿ. ಹಿಂದೆ ದೇವರಿದ್ದಾರೆ, ದೊಡ್ಡ ದೊಡ್ಡ ದೇವರುಗಳು. ಸೊ ನಾವು ಹಂಗೆ ಮುಂದೆ ಹೊಂಟ್ಬಿಟ್ಟಿದೀವಿ ದೇವ್ರುಗಳ ವೀಡಿಯೋ ಮಾಡ್ಕೊಂಡು. ಸೊ ಈಗ ನೋಡ್ಬೋದು ಗಾಯ್ಸ್, ಇಲ್ಲಿ ಹಂಪಿಯಲ್ಲಿ ಬಂದಿದ್ದೀವಿ. ಈಗ ಹಂಪಿಯಲ್ಲಿ ಬಂದಿದ್ದೀವಿ. ಹಂಪಿಯಲ್ಲಿ ಬಂದು ಸೊ ಈಗ ಬಂದಿದ್ದೀವಿ. ಈಗ ಕಲ್ಲಿನ ರಥ ಇದೆಲ್ಲ, ಸೊ ಆ ಪ್ಲೇಸ್ಗೆ ನಾವು ಈಗ ಬಂದಿದ್ದೀವಿ. ನಾವು ಮತ್ತು ನಮ್ಮ ಕಾಲೇಜ್ ಗ್ಯಾಂಗ್ ಎಲ್ಲರೂ ಬಂದಿದ್ದೀವಿ. ಬಂದು ಒಂದು ಗ್ರೂಪ್ ಫೋಟೋ ಎಳೆದ್ವಿ. ಫಸ್ಟು ಎಲ್ಲ ಕಡೆ ಹೋಗಿ ಒಂದು ಗ್ರೂಪ್ ಫೋಟೋ ಎಳೆಯೋದೇ ನಮ್ಮದು ಏನಪ್ಪ ಅಂತಾರೆ ಅದು ಆ, ಪರಂಪರೆ ಅಲ್ಲ. ಅಲ್ಲಿ ಹೋದ ತಕ್ಷಣ ಒಂದು ಫೋಟೋ ಎಳಿಬೇಕು. ನೋಡ್ರಿ ನಮ್ಮ ಸರ್ ಎಷ್ಟು ನೀಟಾಗಿ ಟ್ರಿಪ್ನ ಮಾಡಿಸ್ತಾ ಇದ್ದಾರೆ, ಎಲ್ಲರನ್ನೂ ತೋರಿಸ್ತಾ ಇದ್ದಾರೆ. ನಮ್ಮ ನಮ್ಮ ರವಿ ಸರ್ ಮೇಲೆ ತುಂಬಾ ತುಂಬ ಪ್ರೀತಿ ಇದೆ ನನಗೆ. ಯಾಕಂತಂದರೆ ಅವರು ಪುಸ್ತಕದಲ್ಲಿ ಕೂಡ ತೋರಿಸ್ತಾರೆ ದೇಶನ, ಹಂಗೆ ನಮ್ಮನ್ನ ಕರ್ಕೊಂಡು ಕೂಡ ತಿರುಗಿಸಿ ತೋರಿಸ್ತಾರೆ ದೇಶನಂದರೆ ಒಳ್ಳೆ ನಮ್ಮ ಗುರುಗಳು ರವಿ ಸರ್ ಅವರು. ನೆಕ್ಸ್ಟ್ ನೋಡ್ಬೋದು ಗಾಯ್ಸ್, ಈಗ ಹಂಪಿಯಿಂದ ಹೊರಗಡೆ ಹೊಂಟಿದ್ದೀವಿ. ಸೊ ಇಲ್ಲಿ ಹಂಪಿಯಿಂದ ಹೊರಗಡೆ ಹೋದ ತಕ್ಷಣ ನಾವು ಏನಪ್ಪ ಅಂತಂದರೆ ಇಲ್ಲಿ ಚೆನ್ನಾಗಿರ್ತಕ್ಕಂಥ ಪ್ಲೇಸ್ನ ವೀಡಿಯೋ ಮಾಡ್ಕೊಂಡು ಬರೋಣ ಅಂತ ಹೋಗಿದ್ದೆ. ಆದಪ್ಪ ಅವ್ರು ಒಂದೊಂದು ಮಾಡಂದ್ರು, ವೀಡಿಯೋ ಮಾಡಿದೆ. ಇಲ್ಲಿ ನಮ್ಮ ದೇವರು ಹಂಗೆ ಹೊಂಟ್ಬಿಟ್ಟಿದ್ದಾರೆ, ಮುರಳಿ ಸಾರು ಮತ್ತು ನಮ್ಮ ದೇವರವರು. ನೆಕ್ಸ್ಟ್ ಏನಪ್ಪ ಅಂತಂದರೆ ಈಗ ಹೊಂಟಿದೀವಿ ಮುಂದೆ. ನೋಡ್ಬೋದು ಗೈಸ್, ಇಲ್ಲಿ ನಮ್ಮ ಮುರಳಿ ಸರ್ ಅವ್ರು ಬರ್ತಾ ಇದ್ದಾರೆ. ನಮ್ಮ ಮುರಳಿ ಸರ್ ಅವ್ರು ಏನು ಮಾಡಿದ್ರು ಗೊತ್ತಾ? ನನಗೆ ದೊಡ್ಡ ದೊಡ್ಡ ಹೆಲ್ಪ್ ಅಂದರೆ ನಾನು ಫೋನ್ ತಂದಿನಿ, ಬಟ್ ಆ್ಯಕ್ಚುಲಿ ಹಾಗೆ ಚಾರ್ಜರೇ ಕ್ಯಾರಿ ಮಾಡಿದ್ದಿಲ್ಲ. ಆ ಒಂದು ದಿನ ನಾನು ಚಾರ್ಜರ್ ಕ್ಯಾರಿ ಮಾಡಿದ್ದಿಲ್ಲ. ಸೊ ಆ ಒಂದು ಕಾರಣದಿಂದ ಏನು ಮಾಡಿದ್ರು, ನಂದು ಪವರ್ ಬ್ಯಾಂಕ್ ಇದೆ ತಗೋ ಸುದೀಪ್ ಅಂತ ಮುರಳಿ ಸರ್ ಅವತ್ತು ಒಂದು ಪವರ್ ಬ್ಯಾಂಕ್ ದಾನ ಮಾಡಿದ್ರು. ಆ ಕಾರಣದಿಂದ ಇವತ್ತು ಈ ವಿಡಿಯೋ ಮಾಡೋಕ್ಕೆ ಸಾಧ್ಯ ಆಗಿದೆ ಗಾಯ್ಸ್. ಪೂರಾ ಕಂಪ್ಲೀಟ್ ಆಗಿ ನಾನು ಬೆಳಗ್ಗೆನೇ ಇಟ್ಕೊಂಡ್ಬಂದಿದ್ದೆ. ಆದರೂ ಇಲ್ಲಿ ಫಾರ್ಚುನರ್ ಕಾರ್ ನೋಡ್ಬೋದು. ಫಾರ್ಚುನರ್ ಕಾರ್ನಲ್ಲ, ಇಲ್ಲಿ ಬಸ್ ನೋಡಿ. ಯಾಕಂತಂದರೆ ನಮ್ಮದು ಮುಂದೆ ಒನ್ ಒನ್ ಡೇ ಟ್ರಿಪ್ ಅಲ್ಲ, ಫೋರ್ ಡೇ ಟ್ರಿಪ್ ಇರ್ಬೇಕಂತ, ಅಷ್ಟು ದೊಡ್ಡ ಬಸ್ ಇರ್ಬೇಕಂತ ನಾನು ಒಂದು ವಿಡಿಯೋ ಮಾಡಿದೆ. ಕನಸು ನೋಡೋಣ ನನ್ಸಾಗುತ್ತಾ ಇಲ್ಲ ಅಂತ. ಸೊ ಇಲ್ಲಿ ನಮ್ಮ ಸಂಕೇತ್ ಎಜುಕೇಷನ್ ಟ್ರಸ್ಟ್ನ ವೆಹಿಕಲ್ ನೋಡ್ಬೋದು, ಸ್ಕೂಲ್ ಬಸ್ಸು. ಸೊ ಈಗ ಮತ್ತೆ ಹಂಪಿಯಿಂದ ಬಂದರು ಎಲ್ಲರೂ. ಈಗ ನಾವು ನೆಕ್ಸ್ಟ್ ನಮ್ಮ ಪ್ಲೇಸ್ ಕಮಲಾಪುರಲ್ಲಿ ಬರ್ತಕ್ಕಂಥ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಜುವಾಲಜಿಕಲ್ ಪಾರ್ಕಿಗೆ ಹೋಗುವಂಥ ಒಂದು ಸಮಯ. ಆ ಸಮಯದಲ್ಲಿ ಸ್ವಲ್ಪ ಎಂಜಾಯ್ಮೆಂಟ್ಗೆ ಇರಲಿ ಅಂತ ಒಂದು ಸ್ವಲ್ಪ ಡ್ಯಾನ್ಸ್ ಮಾಡ್ತಾ ಎಲ್ಲರ ಜೊತೆ ಎಂಜಾಯ್ ಮಾಡ್ತಾ ಒನ್ ಡೇ ಟ್ರಿಪ್ನ ಹೆಂಗೆ ಎಂಜಾಯ್ ಮಾಡ್ಬೇಕಂತ ಆ, ಹೇಳ್ಕೊಡ್ತಾ ಇದ್ದೀವಿ ಅಷ್ಟೇ. ನೋಡಿ ಗೈಸ್, ಈಗ ಡೀಸೆಲ್ ಹಾಕ್ತಾ ಇದ್ದೀವಿ. ಡೀಸೆಲ್ ಇದ್ದಿಲ್ಲ ನಮ್ಮ ಒಂದು ಇದು ಬಸ್ಸಿಗೆ, ಡೀಸೆಲ್ ಹಾಕ್ಕೊಂತ. ಸೊ ಈಗ ನಾವು ಬಂದಿದ್ದೀವಿ ಅಟಲ್ ಬಿಹಾರಿ ವಾಜಪೇಯಿ ಜುವಾಲಜಿಕಲ್ ಪಾರ್ಕಿಗೆ. ಸೊ ಇಲ್ಲಿ ಬಂದ ತಕ್ಷಣ ಒಂದು ಗ್ರೂಪ್ ಫೋಟೋ ಹೇಳಿದ್ವಿ. ಅದಾದ ನಂತರ ನಾವು ಹೊರಗಡೆ ಹೋಗ್ತೀವಿ. ಸೊ ಇಲ್ಲಿ ನೋಡ್ಬೋದು ಗೈಸ್, ಒಳಗಡೆ ಹೋಗ್ತಾ ಇದೀವಿ. ಇಲ್ಲಿ ಆ, ಸ್ವಲ್ಪ ಕ್ಯಾಮ್ರಾ ಕಂಡ್ರೆ ಸಾಕು ನಮ್ಮ ಹುಡುಗರು ರೇಸ್ ಆಗಿ ಕ್ಯಾಮ್ರಾ ಮುಂದೆ ದೊಡ್ಡ ಆಕ್ಟರ್ ತರ ಬಂದ್ ಕೇಶಿ ನಾನೇ ಮೇಲು ನೀನು ಮೇಲು ಅಂತ ಬಂದು ಬಂದು ಕೈ ಮಾಡ್ತಾ ಇದ್ದಾರೆ, ಹಾಗೆ ಚೀರಾಡ್ತಾ ಇದ್ದಾರೆ. ಸೊ ನೋಡ್ಬೋದು ಇಲ್ಲಿ ಎಲ್ಲರೂ ಬರ್ತಾ ಇದ್ದಾರೆ. ಈಗ ಜೂ ಜೂಲಾಜಿಕಲ್ ಪಾರ್ಕ್ ಒಳಗಡೆ ಹೋಗ್ತಾ ಇದೀವಿ. ಇಲ್ಲಿ ಹುಲಿ, ಸಿಂಹ, ಕಾಡು ಪ್ರಾಣಿಗಳೆಲ್ಲ ಇರ್ತವೆ. ನೋಡ್ಬೋದು ಗಾಯ್ಸ್, ಇಲ್ಲಿ ನಮ್ಮ ಸರ್ ಅವರು ಎರಡು ಮಾಡ್ತಾ ಇದ್ದಾರೆ ಇಲ್ಲಿ. ಹಾಗೆ ಎಲ್ಲ ಮುಂದೆ ಹೊಂಟಿದ್ದಾರೆ, ನಾನು ಅವ್ರ ಜೊತೆ ಹೋಗ್ತಾ ಇದ್ದೀನಿ ಕ್ಯಾಪ್ಚರ್ ಮಾಡ್ಕೊಂತ. ನೋಡೋಣ ನೋಡೋಣ ಏನಾಗುತ್ತೆ ಮುಂದೆ ಅಂತ. ನಾವು ಮೃಗಾಲಯಕ್ಕೆ ದಾರಿ ಅಂತ ಇದೆ ಇಲ್ಲಿ ಬೋರ್ಡು, ಸೀದಾ ಹೋಗ್ತಾ ಇದೀವಿ. ಇಲ್ಲಿ ನಾಗರಾಜ್ ಅವರು ಏನ್ ಮಾಡ್ತಾ ಇದ್ದಾರೆ ಅಂತ ನೋಡ್ಬೋದು ನೀವು. ಈ ರೀತಿಯಾಗಿ ಮಕ್ಕಳಾಟ ಆಡ್ತಾ ಇದ್ದಾರೆ ಇಲ್ಲಿ. ಹ್ಮ್.
ಏರೋಪ್ಲೇನ್ ಮೂಡಿಗೆ ಹಾಕಿ ಹೋಗ್ತಾ ಇದ್ದಾರೆ. ಸೊ ಈಗ ನಾವು ಬಂದಿದ್ದೀವಿ, ಇಲ್ಲಿ ಬಂದು ವೇಟ್ ಮಾಡ್ತಾ ಇದ್ದೀವಿ. ಇಲ್ಲಿ ಫಾರೆಸ್ಟ್ ಆಫೀಸರ್ಸ್ ಎಲ್ಲರೂ ಇದ್ದಾರೆ. ಸೊ ಫಾರೆಸ್ಟ್ ಆಫೀಸರ್ಸ್ ಅಂದ ತಕ್ಷಣ ನೆನಪಾಯಿತು, ಇಲ್ಲಿ ಹುಲಿ ಇರಬೇಕಲ್ಲ, ಹುಲಿ ಎಲ್ಲಿದೆ ನಮ್ಮ ಹುಲಿ ಅಂತ ಹುಡುಕಾಡ್ತಾ ಇದ್ದೀವಿ ನಾನು ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲರೂ ಸೇರಿ. ಸೊ ಇಲ್ಲಿ ಹುಲಿ ಇತ್ತು, ಅದು ಆ್ಯಕ್ಚುಲಿ ಹುಲಿ ಮಲಗಿತ್ತು, ಹುಲಿ ಅಲ್ಲ ಅದು ಚಿರತೆ. ನನಗೆ ದೂರ್ಲೇಷನ್ ನೋಡಿದ ತಕ್ಷಣ ಗೊತ್ತಾಗಲಿಲ್ಲ, ಸೆನಗ್ಲೇಷನ್ ಬಂದ್ಮ್ಯಾಗ ಸೊ ಕ್ಯಾಮ್ರಾ ಜೂಮ್ ಹಾಕಿದ ಮೇಲೆ ಗೊತ್ತಾಯಿತು ನನಗೆ ಇದು ಚಿರತೆ ಅಂತ. ಸೊ ಅಲ್ಲಿ ತನಕ ಏನಪ್ಪ ಅಂತಂದರೆ ನಾಗರಾಜ್ ಅವರು ಇಲ್ಲಿ ಸ್ವಲ್ಪ ಮಳೆ ಬರ್ತಿತ್ತು, ಮಳೆಯಲ್ಲಿ ನಾಗರಾಜ್, ರಹೀಮ್ ಅವರು ಮತ್ತು ಭೀಮ್ ಅವರು ಎಂಜಾಯ್ ಮಾಡಿದ್ರು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಸೊ ಈಗ ಅಲ್ಲಿ ಹುಲಿ ಇದೆ ನೋಡ್ಬೋದು ಗೈಸ್. ಇಲ್ಲಿ ಹುಲಿ ನಮ್ಮ ಹುಡುಗರು ಏನು ಹೇಳ್ತಾರೆ ನೋಡೋಣ ಬನ್ನಿ. ಹುಲಿ ದೊಡ್ಡದಿದೆ. ಸೊ ಇಲ್ಲಿ ಮತ್ತೆ ನಾಗರಾಜ್ ಅವರು ಅದೇ ಆಟ ಅದೇ ಪಾಠ ಬೇಡ ಅಂತ ತಿರ್ಗಾಡ್ತಾ ಇದ್ರೆ ನಾವು ಸ್ವಲ್ಪ ತಿರ್ಗಾಗ್ತಿದ್ವಿ. ಏನಪ್ಪ ಅಂದರೆ ಒಂದು ರೀಲ್ ಮಾಡ್ಬೇಕಂತ ಒಂದು ನಂದು ಒಂದು ಡ್ರೀಮ್ ಇತ್ತು. ಆ ಡ್ರೀಮ್ನ ಈಗ ಇಲ್ಲಿ ಚೆಕ್ ಮಾಡ್ತಾ ಇದೀವಿ, ಟೆಸ್ಟ್ ಮಾಡ್ತಾ ಇದೀವಿ, ಯಾವ ರೀತಿಯಾಗಿ ಮಾಡೋಣ ಅಂತ ಒಂದು ಥಿಂಕ್ ಇತ್ತು. ಒಂದು ರೀಲ್ ನೋಡಿದ್ದೀವಿ ನಾನು ಮತ್ತು ತೈರಿನು. ಸೊ ಇದೇ ರೀತಿಯಾಗಿ ಫಾಲೋ ಅಪ್ ಮಾಡ್ತಾ ನಾವು ಒಂದು ರೀಲ್
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಸಕ್ಸಸ್ ಆಗಿ ಮಾಡ್ತೀವಿ. ಇಲ್ಲಿ ನಾವು ಅದೇ ರೀಲ್ ಹೇಳ್ದೆ ಅಲ್ಲ, ಸೊ ಆ ಒಂದು ರೀಲ್ ನಾವು ಇಲ್ಲಿ ಸಕ್ಸಸ್ ಮಾಡುವಂಥ ಒಂದು ಪ್ರಯತ್ನದಲ್ಲಿದ್ದೀವಿ. ಈ ಒಂದು ರೀಲ್ ಮಾಡೋಕ್ಕೆ ಯಾರೆಲ್ಲ ಸಪೋರ್ಟ್ ಮಾಡಿದ್ದಾರೆ, ಎಲ್ಲರೂ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ, ಎಲ್ರಿಗೂ ತುಂಬ ಹೃದಯ ಧನ್ಯವಾದಗಳು ಹೇಳ್ತಾ ನೆಕ್ಸ್ಟು ನಾನು ಒಳಗಡೆ ಹೋಗ್ತೀನಿ. ಯಾಕಂತಂದರೆ ಇದೊಂದು ಕ್ಲಿಪ್ ಹಾಕೋಣ ಅಂತ ನಾನೇ ಇದ್ದಿಲ್ಲ ಅದರಲ್ಲಿ. ನಾನು ವೀಡಿಯೋ ಮಾಡ್ತೀನಿ, ಬಟ್ ನಂದೇ ಯಾರು ಮಾಡೋದಿಲ್ಲ, ಅದೇ ಬೇಜಾರು ನನಗೆ. <laughs> ನಾನು ವೀಡಿಯೋ ಮಾಡ್ತೀನಿ, ಎಲ್ರದ್ದು ಎಲ್ರದ್ದು ಕ್ಯಾಪ್ಚರ್ ಮಾಡ್ತೀನಿ. ಪ್ರತಿ ಪ್ರೋಗ್ರಾಮಲ್ಲಿ ಹೋಗಿ, ಪ್ರತಿಯೊಂದು ಟ್ರಿಪ್ಪಲ್ಲಿ ಹೋಗಿ ನಾನು ವೀಡಿಯೋ ಮಾಡ್ತೀನಿ, ಬಟ್ ನಂದು ಯಾರು ಮಾಡಲ್ಲ, ಅದೇ ನನಗೆ ದೊಡ್ಡ ಬೇಜಾರು ಅಂದು ಮತ್ತೆ ಡಿ ಡಿಸೈಡ್
ಅಲ್ಲಲೇ ಕಟ್ಟಿಗೆ ಅದು,
ಕಟ್ಟಿಗೆಲೇ ಅದ, ಮೊಸಳೆ ಅಲ್ಲ, ಕಟ್ಟಿಗೆ.
ಮೊಸಳೆಲೇ ಅದು, ಮೊಸಳೆಲೇ ಅದು, ಮೊಸಳೆಲೇ ಅದು,
ಕಟ್ಟಿಗೆಲೇ. ಕಟ್ಟಿಗೆ ನೋಡು. ಮಸುಳ ಮಸುಳೆ ಮಸುಳೆ.
ಕಟ್ಟಿಗೆಲೇ ಅದು,
ಏ.
ಕಟ್ಟಿಗೆ.
ಹೇ ಅಲ್ಲಿ ನೋಡ್ಬೋದು ಗೈಸ್, ಈಗ ನಾವು ಫಾರೆಸ್ಟ್ ಆಫೀಸರ್ ಕೂಡ ಬೈಸ್ಕೊಂಡು ಬಂದ್ಬಿಟ್ವಿ. ಸೊ ಇಲ್ಲಿ ಒಂದು ದೊಡ್ಡ ಬಿಗ್ ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ, ಏನಪ್ಪ ಒನ್ ಡೇ ಟ್ರಿಪ್ ಸಕ್ಸಸ್ ಆಗಿದೆ ಅಂತ. So one day trip actually grand success ಆಗಿದೆ ಗೈಸ್. ನನಗಂತೂ ತುಂಬ ಇಷ್ಟ ಆಯಿತು. ಒನ್ ಡೇ ಟ್ರಿಪ್ ನಿಮಗೆ ಹೇಗೆ ಅನ್ಸ್ತಂತ ಕಮೆಂಟ್ ಮಾಡಿ, ನನಗಂತೂ ತುಂಬ ಇಷ್ಟ ಆಯಿತು. ಸೊ ಇಲ್ಲಿ ಒಂದು ಸ್ವಲ್ಪ ರೀಲ್ಸ್ಗಳನ್ನ ಮಾಡ್ತಾ ಇದೀವಿ ನಾವು. ಈ ರೀಲ್ಸ್ಗಳನ್ನ ಮಾಡಬೇಕಾದ್ರೆ ಒಂದು ಸ್ವಲ್ಪ ಕ್ಯಾಮ್ರಾ ಬೇರೆಯವ್ರ ಕೈಗೆ ಕೊಟ್ಟಿದ್ವಿ, ಅವ್ರಿಗೆ ಕ್ಯಾಮ್ರಾ ಹೆಂಗೆ ಹಿಡ್ಕೋಬೇಕು ಗೊತ್ತಾಗಿಲ್ಲ. ಸೊ ಆ ಒಂದು ಕಾರಣದಿಂದ ಸ್ವಲ್ಪ ಲೇಟ್ ಆಯಿತು ರೀಲ್ಸ್ ಮಾಡೋಕ್ಕೆ. ಆದರೂ ಹಂಗೋ ಹಿಂಗೋ ಮಾಡಿ ನಾವು ಒಳ್ಳೆ ಒಳ್ಳೆ ರೀಲ್ಸ್ಗಳನ್ನ ಈ ಒಂದು ಜಿಯೋಲಾಜಿಕಲ್ ಪಾರ್ಕಲ್ಲಿ ಮಾಡ್ಕೊಂಬಂದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಒಂದು ಸಂದರ್ಭದಲ್ಲಿ. ನೆಕ್ಸ್ಟ್ ಗಾಯ್ಸ್ ನಾವು ಏನಪ್ಪ ಅಂತಂದರೆ ಒಂದಿಷ್ಟು ಟೈಮ್ನ ಹೆಂಗೆ ಸ್ಪೆಂಡ್ ಮಾಡಿದ್ವಿ ಅಂದರೆ ಅದ್ಭುತವಾದಂಥ ಟೈಮ್ ಇದು, ಇದು ಮತ್ತೆ ನಮ್ಮ ಲೈಫಲ್ಲಿ ಬರೋದಿಲ್ಲ ಅಂಥ ಒಂದು ಟೈಮ್ನ ನಾವು ಈ ಒಂದು ಒನ್ ಡೇ ಟ್ರಿಪ್ಪಲ್ಲಿ ನಾವು ಏನಪ್ಪ ಅಂದರೆ ಅಷ್ಟೊಂದು ಟೈಮ್ನ ಸ್ಪೆಂಡ್ ಮಾಡಿದ್ದೀವಿ ಅಂತ ವ್ಯಾಲ್ಯೂಬಲ್ ಟೈಮ್ನ ನೋಡ್ಬೋದು ಗಾಯ್ಸ್. ಈಗ ರನ್ ರನ್ನಿಂಗ್ ರನ್ನಿಂಗ್ ನಡೀತಾ ಇದೆ. ಇಲ್ಲಿ ನಮ್ಮ ಸರ್ ಅವ್ರು ಬರ್ತಾ ಇದ್ದಾರೆ. ನಮ್ಮ ಸರ್ ಅವರು ಪವರ್ ಬ್ಯಾಂಕ್ ಕೊಟ್ಟಿದ್ದಾರೆ. ಇವತ್ತು ಪವರ್ ಬ್ಯಾಂಕ್ ಕೊಟ್ಟು ನನ್ನ ಜೀವನ ಉಳಿಸಿದ್ದಾರೆ ವಿಡಿಯೋ ಮಾಡೋಕ್ಕೆ. ನಾನು ಅದೇ ಥರ ವಿಡಿಯೋ ಮಾಡ್ತಾ ಇದ್ದೀನಿ. ಅವಾಗಿಂದ ವಿಡಿಯೋ ರನ್ನಿಂಗ್ ಇದೆ. ನಾವು ಎಲ್ಲಿಗಾದರೂ ಹೋದರೆ ವಿಡಿಯೋ ರನ್ನಿಂಗ್ ರನ್ನಿಂಗ್ ಇರಬೇಕು ನಾವು. ಹಾಗೆ ಸ್ವಲ್ಪ ಡ್ಯಾನ್ಸ್ನ ಮಾಡ್ತಾ ಇದ್ದೀವಿ. ಇಲ್ಲಿ ನೋಡ್ಬೋದು ನಮ್ಮ ಡ್ಯಾನ್ಸರ್ಸ್ ಎಲ್ಲರನ್ನ. ಸೊ ನಾವಂತೂ ತುಂಬಾ ಎಂಜಾಯ್ ಮಾಡಿದ್ವಿ. ನಮ್ಮ ಡ್ರೈವರ್ ಅಣ್ಣ ಕೂಡ ತುಂಬಾ ತುಂಬ ಅಂದರೆ ಅಚ್ಚುಕಟ್ಟಾಗಿ ಒಂದು ಸ್ವಲ್ಪ ಇಲ್ಲಿ ಮಿಸ್ಟೇಕ್ ಇರ್ಲಾರ್ದಂಗೆ ನಮ್ಮನ್ನ ಸೇಫಾಗಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೋಡ್ಬೋದು ನೀವು ಕೂಡ ಎಷ್ಟು ನೀಟಾಗಿ ಬಸ್ ಹೊಡಿತಾ ಇದ್ದಾರೆ ಅಂತ. ನನಗಂತೂ ತುಂಬ ಖುಷಿಯಾಗಿದೆ. ಒಂದು ಅದ್ಭುತವಾದ ಡ್ರೈವರ್ ಜೊತೆಗೆ ನಾವು ಕೂಡ ಪ್ರಯಾಣ ಮಾಡ್ತಾ ಇದ್ದೀವಿ. ನೆಕ್ಸ್ಟು ಎಲ್ಲ ನಮ್ಮ ಸರ್ಸ್ಗಳನ್ನ ನಿಮಗೆ ತೋರಿಸ್ತೀನಿ. ಮತ್ತು ಬಸ್ ಕ್ಯಾಬಿನ್ ಒಳಗಡೆ ಯಾರ್ಯಾರು ಇದ್ದೀವಿ ಅಂತ ಮತ್ತೊಂದು ಸಲ ತೋರಿಸ್ಬಿಡ್ತೀನಿ. ನಮ್ಮ ಸರ್ನ ಸರ್ನ ತೋರಿಸ್ಬೇಕು, ಯಾಕಂತಂದರೆ ಸರ್ ದೇವರಿದ್ದಂಗೆ. One trip one day trip ಆಗಲಿ, ಎರಡು ಡೇ ಟ್ರಿಪ್ ಆಗಲಿ, ಈಗ next upcoming four day trip ಅಂತ ಹೇಳಿದ್ದೀವಿ ಸರ್ಗೆ. ಸರ್ ಅದನ್ನು ಯಶಸ್ವಿ ಮಾಡ್ತಾರಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ಸರ್ ಅವ್ರು ಏನು ಹೇಳಿದ್ರೆ ಅದಕ್ಕಿಲ್ಲ ಅನ್ಲಾರ್ದೆ ನಾವು ಕೂಡ ಇನ್ನೊಂದು ಟ್ರಿಪ್ ಮಾಡೋಣ ಸರ್ ಅಂತ ಹೇಳಿದೀವಿ. ಫೋರ್ ಡೇ ಟ್ರಿಪ್ಪು, ಯಾಕಂತಂದರೆ ನಮ್ಮದು ಲಾಸ್ಟ್ ಸೆಮ್ ಇದೀವಿ ನಾವು, ಲಾಸ್ಟ್ ಸೆಮ್ಮು ಸಿಕ್ಸ್ತ್ ಸೆಮ್ ಇದೀವಿ. ಈಗ ಈಗ ಎಕ್ಸಾಮ್ ಬರೆದಿದ್ದೀವಿ, ಇನ್ನೇನು ಸಿಕ್ಸ್ ಸೆಮ್ಮೇ ಮತ್ತೇನು. ಸೊ ಅದಕ್ಕೆ ನಾವು ಫೋರ್ ಡೇ ಸಿಕ್ಸ್ತ್ ಸೆಮ್ ಇರುವಾಗ ನಾವು ಫೋರ್ ಡೇ ಟ್ರಿಪ್ಸ್ ಮಾಡ
ಬಂತ ಬಂತ ಬಂತ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಟ್ರೈನ್ ಯಾರು ನೋಡೇ ಇಲ್ಲ ಅವ್ರಿಗೆ ಟ್ರೈನ್ ಬಂತು ಟ್ರೈನ್ ಬಂತು ಟ್ರೈನ್ ಬಂತು ಅಂತ ಅಂದರು. ಸೊ ಈಗ ನಾವು ಜುವಾಲಜಿಕಲ್ ಪಾರ್ಕಿಂದ ಒಳಗಡೆ ಹೊರಗಡೆ ಬಂದು ನಾವು ಏನು ಮಾಡ್ತೀವಿ ಅಂದರೆ ನೆಕ್ಸ್ಟ್ ತುಂಗಭದ್ರಾ ಡ್ಯಾಮ್ ಹೋಗ್ತಿದ್ವಿ. ತುಂಗಭದ್ರಾ ಡ್ಯಾಮ್ ಪಾರ್ಕಿಂಗಲ್ಲಿ ಬಂದು ನಮ್ಮ ಬಸ್ನ ಪಾರ್ಕಿಂಗ್ ಮಾಡ್ತೀವಿ. ಯಾಕಂತಂದರೆ ಈಗ ಟೈಮ್ ಎಷ್ಟಾಗಿದೆ ಗೊತ್ತಾ ನಿಮಗೆ? ನಾವು ಎರಡು ಮೂರು ಗಂಟೆ ಆಗುತ್ತೆ ಅಂದ್ಕೊಂಡಿದ್ವಿ. ಇಲ್ಲಿ ಆ್ಯಕ್ಚುಲಿ ಆಗಿದ್ದಿಲ್ಲಿ ಮೂರು ಗಂಟೆ ಆಗೋಗಿತ್ತು. ಅಷ್ಟೊತ್ತಿಗೆ ನಾವು ಊಟ ಲೇಟ್ ಆಯಿತು. ಯಾಕಂತಂದರೆ ಊಟ ಇರಬೇಕು ಮನುಷ್ಯನಿಗೆ. ಸೊ ಆದಪ್ಪ ಅವ್ರು ನಗ್ತಾ ಇದ್ದಾರೆ, ಎಲ್ಲರೂ ತಮ್ಮ ಏನೇನು ತಂದಿದ್ದಾರೆ ತಿನ್ನೋಕೆ ಅಂತ ನೋಡ್ತಾ ಇದ್ದೀನಿ. ಯಾರು ಏನು ತಂದೇ ಇಲ್ಲ ಸರ್. ಎಲ್ಲರಿಗೂ ಬಾ ಬಾಕ್ಸ್ ತಮ್ಮ ಅಂತ ಹೇಳಿದ್ರು ಒಬ್ಬರು ಇಟ್ಕೊಂಬಂದಿಲ್ಲ. ಸೊ ಅದೇನಪ್ಪ ಅಂತಂದರೆ ನನಗೆ ಸ್ವಲ್ಪ ಏನು ತಿನ್ಬೇಕಂತ ಗೊತ್ತಾಗಿಲ್ಲ. ಲಾಸ್ಟ್ ಅಟ್ ಫೈನಲಿ ಆಗಿ ನಮ್ಮ ಏನಪ್ಪ ಅಂತಂದರೆ ನಾನು ಒಂದು ಸ್ವಲ್ಪ ಬರ್ಕದ ವ್ಯವಸ್ಥೆ ಮಾಡಿ ಕುಂದ್ರಾಕ ನೋಡ್ಬೋದು.
ಮುಂಜಾನೆ ಹಾಕೊಂಡಿದ್ವಿ ಬರ್ತಾ, ಈಗ ಉಪಯೋಗ ಆಗಿದೆ. ಎರಡು ಗಂಟೆಗೆ ಊಟ ಮಾಡ್ತೀವಿ.
ಸಾಕು ಸಾಕು, ಊಟ ಮಾಡೋಣ ಬರ್ರಿ ಜಲ್ದಿ. ಸ್ವಲ್ಪ ನಂಗೊಂದು ಸ್ವಲ್ಪ ಕ್ರೆಡಿಟ್ ಇರಲಿ ಇದ್ರಾಗ, ನಾನು ಸ್ವಲ್ಪ ಬರ್ಕ ತಂದೀನಿ ನಮ್ಮ ಮನೆಗೆ ಲೇಶಿಂದ. ನೋಡ್ಬೋದು. ಹಾಗೆ ಇಲ್ಲಿ ಪಲಾವ್ ಮಾಡ್ಕೊಂಬಂದಿದ್ದಾರೆ ನಮ್ಮ ತೈರಿನವರು. ಸೊ ಅವರಿಗೆ ಬಿಗ್ thanks. ಯಾಕಂತಂದರೆ ಪಲಾವ್ ತುಂಬಾ ಚೆನ್ನಾಗಿತ್ತು. ಪಲಾವ್ ಪ್ಲಸ್ ಮೊಸರನ್ನ ಆ್ಯಂಡ್ ರೊಟ್ಟಿ ಅದ್ಭುತವಾದ ಮ್ಯಾಚಿಂಗ್ ಆಗಿತ್ತು ಆ ಒಂದು ದಿನ. ನನಗೆ ಎಷ್ಟು ಹಸುವಾಗಿತ್ತು ಅಂತಂದರೆ ಅದು ಶಕ್ತಿನೇ ಇದ್ದಿಲ್ಲ ನನಗೆ ವೀಡಿಯೋ ಮಾಡೋಕ್ಕೆ. ಎನರ್ಜಿ ಯಾವಾಗ ಬಂತಂದರೆ ಈ ಪಲಾವು, ಮೊಸರನ್ನ ಮತ್ತು ಮಿರ್ಚಿ ರೊಟ್ಟಿ ಕಾಳು ಎಲ್ಲ ತಿಂದಾಗ ಮತ್ತೆ ಇನ್ನೊಬ್ರು ಯಾರೋ ಅದು ಸ್ವೀಟ್ ಕೊಟ್ಟರು, ಯಾವುದಂದ್ರೆ ಅದು ಕಡುಬು, ಆ ಕಡುಬು ಸ್ವೀಟ್ ಕೊಟ್ಟರು, ಅದು ಕೂಡ ಚೆನ್ನಾಗಿತ್ತು ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡ್ಬೋದು ಒಂದು ಸಂಕೇತ್ ಫ್ಯಾಮಿಲಿ ಯಾವ ರೀತಿಯಾಗಿ ಇವತ್ತು ಎಂಜಾಯ್ಮೆಂಟ್ನ ಮಾಡ್ತಾ ಇದೆ. ಸೊ ಸಂಕೇತ್ ಇನ್ಸ್ಟಿಟ್ಯೂಷನ್ಸ್ ಅಂದರೆ ಈ ರೀತಿಯಾದಂಥ ಒಂದು ಟ್ರಿಪ್ಗಳು ಮಾಡಿಸ್ತಾರೆ ನಮ್ಮ ಒಂದು ಕಾಲೇಜಲ್ಲಿ ಅಂತ ಹೇಳೋಕ್ಕೆ ನನಗೆ ಹೆಮ್ಮೆ ಅನಿಸುತ್ತೆ. ನಾನು ಎಷ್ಟು ಟ್ರಿಪ್ಗಳನ್ನ ಹೋಗಿದ್ದೀನಿ ಅಷ್ಟು ಟ್ರಿಪ್ನ ನಾನು ಎಲ್ಲ ಈ ಒಂದು ವಿಡಿಯೋಗಳ ಮುಖಾಂತರ ನಾನು ನನ್ನ ಒಂದು ರಿವ್ಯೂವನ್ನು, ಕಾಲೇಜ್ನ ರಿವ್ಯೂ ಏನಿರುತ್ತಲ್ಲ ಆ ರಿವ್ಯೂನ ಈ ಒಂದು ವೀಡಿಯೋಸ್ಗಳ ಮೂಲಕ ನಾನು ಇವತ್ತು ಕೊಡ್ತಾ ಇದ್ದೀನಿ. ಸೊ ನೋಡ್ಬೋದು ಗೈಸ್, ಟ್ರಿಪ್ ಎಷ್ಟು ಚೆನ್ನಾಗಿ ಮಾಡಿಸ್ತಾರೆ ಅಂತ. ನಮ್ಮ ಸರ್ಗಳ ಮೇಲೆ ನನಗೆ ಅಷ್ಟೇ ಹೆಮ್ಮೆ ಇದೆ, ಅಷ್ಟೇ ಗೌರವ ಇದೆ, ಅಷ್ಟೇ ನಮಗೆ ದೇವ್ರು ಸರ್ ಅಂದ್ರೇ ದೇವರು, ಸರ್ ಅಂದ್ರೇ ದೇವ್ರು ನಮಗೆ. ಸೊ ಹಾಗೆ ಈ ಒಂದು ವಿಡಿಯೋದಲ್ಲಿ ನಮ್ಮ ದೇವರವ್ರನ್ನ ರಿವೀಲ್ ಮಾಡೋಕ್ಕಾಗಲ್ಲ. ನಾನು ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನಾನು ನಮ್ಮ ದೇವ್ರು ಯಾರಂತ ತೋರಿಸ್ತೀನಿ. ಯಾಕಪ್ಪ ಅಂತಂದರೆ ಇವತ್ತು ಆ ದೇವರಿಂದನೇ ನಾವು ಇವತ್ತು ವಿಡಿಯೋ ಮಾಡೋಕ್ಕೆ ಸಾಧ್ಯ ಆಗ್ತಿದೆ. ಇನ್ನೊಂದು ಸ್ವಲ್ಪ ಮೋಟಿವೇಶನ್ ಕೂಡ ಬರ್ತಾ ಇದೆ. ಅಂಥ ದೇವರು ನಮಗೆ ಸಿಕ್ಕಿದ್ದು ಅದ್ಭುತ. ಮತ್ತು ಈ ಒಂದು ವಿಡಿಯೋದಲ್ಲಿ ಅವ್ರನ್ನ ಪರಿಚಯ ಮಾಡಿಸ್ಬೇಕಿತ್ತು, ಸೊ ಪರಿಚಯ ಮಾಡಿಸೋದಾಗಿಲ್ಲ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸೊ ನೋಡ್ಬೋದು ನೈಟ್ ಆಗಿದೆ, ನಮ್ಮ ಡ್ರೈವರನ್ನ ಸಾಕಾಗಿ ಲಾಸ್ಟಿಗೆ ಒಂದು ನಾವು ಡ್ಯಾನ್ಸ್ ಮಾಡಿಬಿಡೋಣ ಅಂತ ಇಲ್ಲಿ ಫುಲ್ ಹೆವಿ ಡ್ಯಾನ್ಸ್ ಹೊಡೆದ್ಬಿಟ್ಟಿವಿ. ಹೆವಿ ಡ್ಯಾನ್ಸ್ ಹೊಡೆದ್ಬಿಟ್ಟು ಅದಾದ ನಂತರ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗಾಯ್ಸ್. ಈ ಒಂದು ಟ್ರಿಪ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಒಂದು ಟ್ರಿಪ್ನ ನಾನು ಟ್ವೆಂಟಿ ಫೈವ್ ಮಿನಿಟ್ಸ್ ಇರೋ ವಿಡಿಯೋನ ನಾನು ಕೇವಲ ಬರೀ ಹದಿನಾಲ್ಕು ನಿಮಿಷದಲ್ಲಿ ತೋರಿಸಿದ್ದೀನಿ. ಇದರಲ್ಲಿ ಆ್ಯಕ್ಚುಲಿ ಜಾಸ್ತಿ ಎಡಿಟ್ ಮಾಡೋಕೆ ಹೋಗಿಲ್ಲ.
ಸೊ ಗೈಸ್, ವಿಡಿಯೋ ಆಗಿತ್ತಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಕಾಯ್ತಾ ಇರಿ. ಬಾಯ್, love guys.